ಶಿವದೇವಯ್ಯ ಮಹಾಸ್ವಾಮಿಗಳ ಆಶೀರ್ವಾದವನ್ನು ಮಾಡಿಕೊಂಡು ಕರಸ್ಥಳದ ನಾಗಲಿಂಗ ಗುಂಬಳಾಪುರ ಅಂತಕ್ಕಂಥ ಗ್ರಾಮದ ಕಡೆಗೆ ಪ್ರಯಾಣ ಮಾಡ್ತಾರೆ. ದಾರಿಯಲ್ಲಿ ಬರುವಾಗ ಗುಂಬಳಾಪುರದಿಂದ ಬಳ್ಳಾರಿ, ಬಳ್ಳಾರಿಯಿಂದ ಸಿಂಧನೂರು, ಸಿಂಧನೂರದಿಂದ ಜವಳಗೇರಿಗೆ ಬರಬೇಕಾಗ್ಯದವರು. ಜವಳಗೇರಿ ಯಾರ ಮನೆಗೆ ಬರಬೇಕಾಗ್ಯದಂದ್ರೆ ನಾಗಲಿಂಗ ಮಹಾಸ್ವಾಮಿಗಳ ತಂದೆ ತಾಯಿ ಆಗಿರ್ತಕ್ಕಂಥ ಮೌನಾಚಾರಿ ಮನೆಗೆ ಬರಬೇಕಾಗ್ಯದ. ಗರ್ಭಿಣಿಯಾಗಿರ್ತಕ್ಕಂಥ ನಾಗಮ್ಮನನ್ನು ನೋಡಲಿಕ್ಕೆ ಬರಬೇಕಾಗ್ಯದ. ಆ ಗುಂಬಳಾಪುರಕ್ಕೆ ಬಂದಾಗ ದಾರಿಯಲ್ಲಿ ಹೋಗುವಾಗ ಒಬ್ಬ ಮನುಷ್ಯ ಜೋರಾಗಿ ಚೀರ್ತಿದ್ದ. ಮೈತುಂಬ ಕುಷ್ಠರೋಗ ಆಗಿತ್ತು ಅವನಿಗೆ. ಆ ಬ್ಯಾನಿ ತಾಳಲಾರ್ದೆ ಅಳ್ತಿದ್ದ. ನೋಡ್ತಾರ ನಾಗಲಿಂಗ ಅಜ್ಜವರು, ಕರಸ್ಥಳದ ನಾಗಲಿಂಗ ಯಾರು ಚೀರ್ಲಕತ್ತಾರಂತ ನೋಡ್ತಾನ. ಒಬ್ಬ ಕುಷ್ಠರೋಗಿ ಬಿದ್ದು ಅಳ್ಳಕತ್ಯಾನ. ಹೋಗಿ ನೋಡಿದರಂತ, ಯಾರು ನೀನು? ಯಪ್ಪ, ಮಾಡಬಾರ್ದು ಪಾಪ ಮಾಡಿ ನಾನು ರೋಗಗ್ರಸ್ತನಾಗಿ ಮಾಡಿದ ಪಾಪ. ತಾಯಿಗೆ ನಿಂದನೆ ಮಾಡಿದರೆ ರೋಗ ಬರ್ತದ, ತಂದೆಗೆ ನಿಂದನೆ ಮಾಡಿದ್ರೆ ಕಣ್ಣು ಹೋಗ್ತವ, ದೇವರಿಗೆ ನಿಂದನೆ ಮಾಡಿದ್ರೆ ದರಿದ್ರತ್ವ ಪ್ರಾಪ್ತಿ ಆಗ್ತದ. ಇನ್ನೊಂದು ಗುರುನಿಂದ, ಗುರುವಿಗೆ ಯಾರು ನಿಂದನೆ ಮಾಡ್ತಾರ ಕುಲನಾಶ ಆಗ್ತದ. ನಂಬಿಕೆ ಇತ್ತು ಮರುಳ ಮಹಾಂತ ಮಹಾಸ್ವಾಮಿಗಳ ನಂಬಿಕೆ ಮೇಲೆ, ಅವ್ರ ಮೇಲೆ ನಂಬಿಕೆ ಇತ್ತು ನಡ್ಕೋರಿ. ನಂಬಿಕೆ ಇಲ್ಲಂದ್ರೆ ಸುಮ್ಮನಿರ್ರಿ, ಅವ್ರ ಬಗ್ಗೆ ಕೆಟ್ಟ ಮಾತಾಡಬೇಡ್ರಿ. ಭಾಳ ಮಂದಿ ಮಠಕ್ಕೆ ಬರೋರು ಹಂಗೆ ಇರ್ತಾರೆ. ನಮ್ಮಲ್ಲಿ ಮಠಕ್ಕೆ ಬರ್ತಿರ್ತಾರೆ ಭಕ್ತರು, ಆರಾಮ್ ರೀ ಅಪ್ಪ ರೀ, ಆರಾಮ್, BP correct ಅದ, ಕರೆಕ್ಟ್ ಅದ, ಶುಗರ್ ಕರೆಕ್ಟ್ ಅದ, ಎಲ್ಲ ಊಟ ಆಗ್ಯದ್ರಿ, ಆಗ್ಯದ. ನಮ್ಮ ಎದುರು ಆರಾಮಿರಪ್ಪ ಮನೆಗೆ, ಏನು ಚಿಂತಿಲ್ಲ, ಎಲ್ಲ ನಮ್ಮ ಎದುರು ಹೊರಗೆ ಹೋಗಿ ಏನು ಮಾಡ್ತಾವ, ಸಾಯೋದು ನೋಡಿ ಗುರು ಅಂತಾರ. ಸುಮ್ಮನೆ ಭೂಮಿ ಭಾರ ಆಗ್ಯದ, ಸುಮ್ಮನೆ ವಜ್ಜೆ ಸುಮ್ಮನೆ ಆರಾಮ್ ಕಾರ್ನೇ ತಿರುಗಾಡ್ತಾನೆ, ಏನೋ ಆಗೋಲ್ದು ಅಂತ ಹೊರಗೆ ಹೋಗಿ ಹೊರಗೆ ಮನೆಗೆ ಮಠ ಬಂದು ಅಪ್ಪ ಆರಾಮಿರಿ, ಶುಗರ್ ಊಟ ಆಯ್ತು, ಪ್ರಸಾದ ಆಯ್ತು, ಹೊರಗೋಕೆ ನಾವು ಸೊಕ್ಕ ಬಂದದ ಮುತ್ಯಾಗಂತ. ಗುರುನಿಂದ ಕುಲಕ್ಷಯಂ. ನಂಬಿಕೆ ಇತ್ತು ನಡ್ಕೋರಿ, ನಂಬಿಕೆ ಇಲ್ಲ ಅಂದ್ರೆ ಸುಮ್ಮನಿರ್ರಿ, ಗುರುವಿನ ಶಾಪಕ್ಕೆ ಬಲಿಯಾಗಬಾರ್ದು.
ಇಲ್ಲಿ ಆ ಕುಷ್ಠರೋಗಿ ಹೇಳ್ತಾನ ನಾಗಲಿಂಗನಿಗೆ, ಕರಸ್ಥಳದ ನಾಗಲಿಂಗನಿಗೆ, ಯಪ್ಪ ನಾ ಮಾಡಿದ ಪಾಪ ಪ್ರಾರಬ್ಧ ಕರ್ಮ ನನಗ ಜೋರಾದ, ನನಗೆ ರೋಗ ಬಂದದಯಪ್ಪ. ಅವಾಗ ಕರಸ್ಥಳದ ನಾಗಲಿಂಗ ಹೋಗಿ ಹಿಂಗ ಅವನ ಮೈ ಮೇಲೆ ಕೈ ಇಟ್ಟರಂತೆ, ಯಪ್ಪ ನಾನು ಪಾಪಿ, ನಿಮ್ಮಂಥ ಪುಣ್ಯಾತ್ಮ ನನಗೆ ಮುಟ್ಟಬಾರ್ದು, ಮಾಡಬಾರ್ದು ಮಾಡಿ, ತಿನ್ನಬಾರ್ದು ತಿಂದು, ನೋಡಬಾರ್ದು ನೋಡಿ, ಕುಡಿಬಾರ್ದು ಕುಡಿದು, ಆಡಬಾರ್ದು ಆಡಿ, ಪಾಪದ ಕೆಲಸ ಮಾಡಿ ಪಾಪಿಯಾಗಿದ್ದೇನೆ, ನನ್ನ ಮೈ ಮುಟ್ಟಬಾರ್ದು. ಅವಾಗ ನನ್ನ ಪಾಲಿಗೆ ನೀನು ದೇವರಿದ್ದಂಗೆ ಅಂದ್ರಂತ. ಅಂತ ಪಾಪಿಯಾಗಿರ್ತಕ್ಕಂಥ ಮನುಷ್ಯನಿಗೆ ನನ್ನ ಪಾಲಿಗೆ ನೀನು ದೇವರಿದ್ದಂಗೆ, ನನ್ನ ಕಣ್ಣಿಗೆ ನೀನು ಲಿಂಗ ಕಣ್ಣಂಗೆ ಕಾಣ್ತಿ. ರೋಗಿಗಳನ್ನು ದೇವ್ರು ನೋಡ್ದಂಗೆ ನೋಡ್ಬೇಕನ್ನೋದಿದೆ. ಕೈಯೆಲ್ಲ ಹಿಡಿದು ನಿನ್ನ ರೋಗ ಗುಣಮುಕ್ತನಾಗಿ ಮಾಡ್ತೀನಿ, ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಅವನು ಎಬ್ಬಿಸಿ ಕೆಳಗೆ ಕೂಡಿಸಿ ಒಂದಿಷ್ಟು ಗೋಮೂತ್ರ ತರಿಸಿದ್ರಂತ. ಆಕಳ ಗೋಮೂತ್ರ ಅಂತಾರೆ ಭಾಳ ಮಂದಿ. ಆಕಳ ಗೋಮೂತ್ರ ಅನ್ಬಾರ್ದ್ರಿ, ಗೋಮೂತ್ರ ಅನ್ರಿ, ಆಕಳ ಮೂತ್ರ ಅನ್ರಿ. ಆಕಳ ಅಂದ್ರೆ ಒಂದೇ, ಗೋ ಅಂದ್ರೆ ಒಂದೇ. ಆಕಳ ಗೋಮೂತ್ರ. ಗೋಮೂತ್ರವನ್ನು ತರಿಸಿ ಅವನನ್ನು ಮಲಗಿಸಿ ಆ ಗೋಮೂತ್ರದಲ್ಲಿ ತಮ್ಮ ಮೂತ್ರವನ್ನು ಬೆರೆಸಿದ್ರಂತ. ಗುರುವಿನ ಮೈಯಲ್ಲಿರ್ತಕ್ಕಂಥ ಒಂದೊಂದು ಹನಿ, ಅದು ಮೂತ್ರ ಇರಲಿ, ಅದು ನೀರಿರಲಿ, ಅದು ರಕ್ತ ಇರಲಿ, ಅದು ಅಮೃತ. ನಂಬಿಕೆ ಇದ್ರ. ನಂಬಿಕೆ ಇಲ್ಲ ಅಂದ್ರೆ ಎಲ್ಲ ವಿಷ. ಆಕಳು ಗೋಮೂತ್ರದಲ್ಲಿ ತಮ್ಮ ಮೂತ್ರವನ್ನು ಬೆರೆಸಿ ಆ ಕುಷ್ಠರೋಗಿಯಾಗಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಗುಂಬಳಾಪುರದಲ್ಲಿ ಅವನು ಮೈಮ್ಯಾಲ ಸಿಡಿಸಿದ್ರಂತ. ಮೈಮ್ಯಾಲೆ ಸಿಡಿಸಿಬಿಟ್ರ ಅವನ ಕುಷ್ಠರೋಗ ಎಲ್ಲ ನಿವಾರಣೆಯಾಗಿ ಬಂಗಾರದ ಮೈಯಾಗಿತ್ತಂತ. ಅವನ ಮೈಯೆಲ್ಲ ಬಂಗಾರದ ಮೈಯಾಗಿತ್ತಂತ. ಅವನ ಕೈಯನ್ನು ಇಟ್ಟು ಆ ಕರಸ್ಥಳದ ನಾಗಲಿಂಗ ಎಡಗೈಯನ್ನು ಸ್ಪರ್ಶ ಮಾಡಿದ್ರೆ ಅವನ ಕೈಯಲ್ಲಿರ್ತಕ್ಕಂಥ ಲಿಂಗ ಅವನ ಹಣಿ ಮೇಲೆ ಒತ್ತಿದ್ರೆ ಅವನ ಹಣಿ ಮೇಲೆ ಲಿಂಗ ದರ್ಶನ ಆಗಿತ್ತು. ಆ ಕುಷ್ಠರೋಗಿಗೆ ರೋಗವನ್ನು ನಿವಾರಣೆ ಮಾಡಿ ನಾಗಲಿಂಗ ಅಜ್ಜವರು ಪ್ರಯಾಣ ಮಾಡ್ತಾರೆ. ಎಲ್ಲಿಗೆ? ಜವಳಗೇರಿ ಗ್ರಾಮಕ್ಕೆ ಬರ್ತಾರೆ. ಆ ಗುರುಗಳು ಬರುವಂಥ ದಿನವನ್ನ ದಾರಿ ನೋಡ್ಕೋಂತ ಕುಂತಾಳ ನಾಗವ್ವ ಮೌನಾಚಾರಿ.
ಹಗಲು ರಾತ್ರಿ ನಾ ನಿನ್ನ ಕಾಯ್ದೆನಯ್ಯ, ನಿನ್ನಡಿಗಡಿಗೆ ಎಡೆಮಾಡಿ ಕುಳಿತಿರಿಪ್ಪೆನಯ್ಯ, ಚನ್ನಮಲ್ಲಿಕಾರ್ಜುನ ದೇವ ನೀನಾವಾಗ ಬಂದಿಯಪ್ಪೆ ಎಂದು. ರಾತ್ರಿ ಹಗಲು ಕೂಡ ಚನ್ನಮಲ್ಲಿಕಾರ್ಜುನ ದೇವ ನನ್ನ ಮನೆಗೆ ಯಾವಾಗ ಬರ್ತಾನಂತ ದಾರಿ ನೋಡ್ತಿದ್ಲಂತ ಅಕ್ಕಮಹಾದೇವಿ. ಅದರಂಗ ಗುರುಗಳಾಗಿರ್ತಕ್ಕಂಥ ಕರಸ್ಥಳದ ನಾಗಲಿಂಗಜ್ಜ ನಮ್ಮ ಮನೆಗೆ ಯಾವಾಗ ಬರ್ತಾರಂತ ತಿಳ್ಕೊಂಡು ದಾರಿ ನೋಡ್ಕೊಂಡು ದೀಪ ಹಚ್ಕೊಂಡು ಮನೆ ಮುಂದೆ ಕುಂತಿದ್ರಂತ ಯಾರು? ನಾಗವ್ವ ಮತ್ತು ಮೌನಾಚಾರಿ. ನಾಗಲಿಂಗಜ್ಜ ಬಂದು ನಾಗವ್ವ ಅಂದ್ರಂತ, ಗುರುಗಳು ಭಕ್ತರ ಮನೆಗೆ ಜೀವನದಲ್ಲಿ ಎರಡೇ ಸಲ ಬರ್ತಾರ, ಗೊತ್ತಿರ್ಲಿ. ಏನ್ರಿ ಅಪ್ಪವ್ರು ವರ್ಷಕ್ಕೊಮ್ಮೆ ಬರ್ತಾರ ನಮ್ಮ ಮನೆಗೆ. ಲಗ್ನ ಕರೆದ್ರನ್ನ ಬರ್ತಾರೆ, ಮುಂಜಿ ಕರೆದ್ರನ್ನ ಬರ್ತಾರೆ, ಅಯ್ಯಾಚಾರಕ್ಕೆ ಕರೆದ್ರೆ ಬರ್ತಾರೆ, ಮನೆ ಶಾಂತಿಗೆ ಬರ್ತಾರೆ. ನೀವಿದ್ರಿ ಎರಡೇ ಸಲ ಅಂತೀರಿ. ಹಂಗೆ ದಿವಸ ಬರೋದು ಅದು ಬೇರೆ. ನಿಜವಾಗಿ ಕೂಡ ಒಬ್ಬ ಗುರು ನಿಜವಾಗಿರ್ತಕ್ಕಂಥ ಭಕ್ತನ ಮನೆಗೆ ಎರಡೇ ಸಲ ಬರ್ತಾರಂತ. ಯಾವಾಗ ಬರ್ತಾರಂದ್ರ ಅಹಂಕಾರ ಸೊಕ್ಕ ಅಂತಾರಲ್ಲ, ಬಂದು ಹೇಳ್ತಾರಂತ, ಸೊಕ್ಕು ಬಂದದ ಹುಷಾರಾಗಿರಂತ ಹೇಳಕ್ಕೊಮ್ಮೆ ಬರ್ತಾರಂತ. ಇನ್ನೊಂದು ಸಲ ಯಾವಾಗ ಬರ್ತಾರಂದ್ರ ಗುರು ಭಕ್ತನಿಗೆ ಬಡತನ ಬಂದಾಗ ಬರ್ತಾರಂತ. ಗರಗದ ಮಡಿವಾಳಪ್ಪ ಅಂತಕ್ಕಂಥ ಒಬ್ಬ ಗುರು ಮಲ್ಲಪ್ಪ ಮಲ್ಲವ್ವ ಅಂತಕ್ಕಂಥ ಶಿಷ್ಯಳ ಮನೆಗೆ ಹೋಗ್ತಾರೆ ರಾತ್ರಿ 1 ಗಂಟೆಗೆ. ರಾತ್ರಿ ಒಂದಾಗಿತ್ತಂತ ಬಾಗಿಲು ಕಟ್ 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 ಬಡದ್ರಂತ. ಯಾರಂತ ಬಾಗಿಲು ತೆಗಿತಾಳ ಮಲ್ಲವ್ವ, ಗರಗದ ಮಡಿವಾಳಪ್ಪ ಗುರುಗಳು. ಗಾಬರಿ ಆಯ್ತು, ಯಪ್ಪ ಇಷ್ಟು ರಾತ್ರಿ ಯಾಕೆ ಬಂದಿಯಪ್ಪ ಅಂತ ಕೇಳಿದ್ರಾಗ ನನಗೆ ಹಸುವಾಗ್ಯದ ಅಂದ್ರಂತ. ಯಪ್ಪ ನನಗೆ ಭಾಳ ಹಸುವಾಗ್ಯದ. ಆಕೆ ಅಂದ್ಲಂತ, ಯಪ್ಪ ಇಟ್ಟು ರಾತ್ರಿ 12-1ಕ್ಕೆ ಬಂದಕ್ಕೆ ಹಸುವಾಗ್ಯದ ಅಂದ್ರೆ, ಈಗ ರಾತ್ರಿ 10ಕ್ಕೆ ಪ್ರಸಾದ ಇರ್ತದೆ, ಎಲ್ಲ ಮಂದಿ ಕೂಡ ಪ್ರಸಾದ ಮಾಡ್ತೀವಿ ಇಲ್ಲಿ. ಮುಂಜಾನೆ 3ಕ್ಕೆ ಬಂದಿಗೆ ಯಪ್ಪ ಪ್ರಸಾದ ಮಾಡೋದ್ರೆ ಎಲ್ಲಿಂದ ಮಾಡಿಸ್ಬೇಕು ಅವ್ರು? ಬೋಗಣಿ ತೊಳೆದು ಮಕ್ಕೊಂಡಿರ್ತಾರೆ, ಹೌದಲ್ಲ? ಇನ್ನೊಂದು ತಾಸು 2 ತಾಸನ್ನ ಪ್ರಸಾದ ಮಾಡ್ತೀವಿ, ನಾವು ಮಾಡ್ತೀವಿ ನೀವು ಮಾಡ್ತೀರಿ. ಮುಂಜಾನೆ ಹಸಿನ 4 ಬಂದಕ್ಕೆ ಯಪ್ಪ ಪ್ರಸಾದ ಹಾಕ್ರು ಅಂತ 500 ಮಂದಿ ಬಂದ್ರೆ ಅದಕ್ಕೂ ಒಂದು ಟೈಮ್ ಇರ್ತದಲ್ಲ. ಯಪ್ಪ ಗುರುವೇ, ಏನು ನಿನ್ನ ಆಟ, ಏನು ನಿನ್ನ ಪರೀಕ್ಷೆ ಕಾಲ ಯಪ್ಪ? ರಾತ್ರಿ 1 ಗಂಟೆಗೆ ಬಂದು ಹಸುವಾಗ್ಯದಂದ್ರೆ ನಿನಗೇನು ಉಣಿಸಲಿ ಯಪ್ಪ, ಮೊದಲೇ ಬಡತನ.
ಒಂದು ವಾರ ಆಯಿತು ಊಟ ಮಾಡಿಲ್ಲ ಸ್ವಾಮಿ, ಒಂದು ವಾರದಿಂದ ಏನು ತಿಂದಿಲ್ಲ, ಉಪವಾಸ ವನವಾಸ, ಬಡತನ, ನೀ ಕೊಟ್ಟಿದೆ ಬಡತನ. ಗರಗದ ಮಡಿವಾಳಪ್ಪ ಹೇಳಿದ್ರಂತ, ಹಂಗನಬೇಡ ಮಲ್ಲವ್ವ, ಏನನ ಕೊಡವಯ್ಯವ್ವ, ಭಾಳ ತ್ರಾಸಲ್ಲಾಕತ್ತೆ. ಯಪ್ಪ ಏನು ಕೊಡ್ಲಿ ನಿನಗೆ, ಅಕ್ಕಿ ಇಲ್ಲ, ಬ್ಯಾಳೆ ಇಲ್ಲ, ಬ್ಯಾಲ ಏನು, ಒಂದು ವಾರ ಆಯ್ತು ಊಟ ಇಲ್ಲ. ಇಲ್ಲ ಅನಬೇಡ, ಏನನ ಕೊಡು. ಕಣ್ಣಾಗ ನೀರು ಬಿಟ್ಟರೆ ಏನೂ ಇಲ್ಲ ಅಂದ್ಲಕ್ಕಿ. ನನ್ನ ಕಣ್ಣಾಗ ನೀರು ಬಿಟ್ಟರೆ ಏನೇನಿಲ್ಲ, ಅದನ್ನೇ ಕುಡಿತಿದ್ರೆ ಕುಡಿ ಅಂದ್ಲಂತ. ಅವಾಗ ಗರಗದ ಮಡಿವಾಳಪ್ಪ ಓಡ್ಕೋಂತ ಮನೆಗೆ ಹೋದ್ರಂತ, ಹಿತ್ತಲ ಗಿಡದಾಗ ಹೋದ್ರಂತ, ಹಿತ್ತಲ ಮನೆ ಹಿಂದೆ ಹೋದ್ರಂತ. ಆ ಕುಂಬಿ ಮ್ಯಾಲ ಅವ್ರಿ ಬಳ್ಳಿ ಬಿದ್ದಿತ್ತಂತ, ಅವ್ರಿ ಬಳ್ಳಿ ಅದ ಮ್ಯಾಲ ಬಿದ್ದಿತ್ತಂತ. ಏ ಮಲ್ಲವ್ವ, ಮನೆಗೆ ಏನಿಲ್ಲ ಅಂತೆಲ್ಲ ಹುಚ್ಚಿ, ಮನೆಗೆ ಏನಿಲ್ಲ ಅಂತೆಲ್ಲ, ಅವ್ರಿ ಬಳ್ಳಿ ಅದಲ್ಲ ನೋಡಲ್ಲಿ, ಎಷ್ಟು ಚಂದ ಬಿದ್ದದ, ಎಷ್ಟು ಚಂದ ಕಾಯಿ ಆಗ್ಯಾವ ನೋಡು. ಯಪ್ಪ ಅವನ್ ತೊಗೊಂಡು ಏನು ಮಾಡ್ತೇ ನೀನು ಹುಚ್ಚಿ, ಇಲ್ಲ ಅನ್ಬಾರ್ದು, ಯಾರನ್ನ ಬಂದಾಗ ಇಲ್ಲ ಅನ್ಬಾರ್ದು, ಇಲ್ಲ ಅನ್ಬಾರ್ದು. ನಾ ಯಾಕೆ ಹೇಳಕತ್ತಿ ಅಂದ್ರೆ ನಿಮ್ಗೆ ಹೇಳಕತ್ತೀನಿ ರೀ, ಇಲ್ಲ ಅನ್ಬಾರ್ದು. ಇಲ್ಲ ಅನ್ನೋರ ಮನೆಯಲ್ಲಿ ಏನೂ ಇಲ್ಲ, ಆದ ಅನ್ನೋರ ಮನೆ ಎಲ್ಲ ಇಲ್ಲ ಅಂತ ಬರಬಾರ್ದು ಬಾಯಾಗ. ಯಾರನ್ನ ಭಿಕ್ಷುಕರು ಬಂದ್ರ ಮನೆ ಮುಂದೆ, ಮುಂದಿನ ಜನ್ಮದಾಗ ನಿಮಗೂ ಅದೇ, ನಿಮಗೂ ಮುಂದಿನ ಜನ್ಮದಾಗ ಅದೇ. ಗೊತ್ತಾಯ್ತಿಲ್ಲ? ಏನು ಇರ್ತದ ನೀವು ಉಣ್ತೀರಿ, ಉಂಡದ್ರಾಗ ಸ್ವಲ್ಪ ಒಂದಿಷ್ಟು. ಯಾಕಂದ್ರ ಯಾವ ಸಮಯದಲ್ಲಿ ಕರಿಬಸವೇಶ್ವರ ನಿಮ್ಮ ಮನೆ ಮುಂದೆ ಬಂದು ನಿಂದಿರ್ತಾನ ಗೊತ್ತಿಲ್ಲ. ಆ ಮೊದಲಿನ ನಿಮ್ಮ ಕಾಲದಾಗ ಬಾಗಿಲ ಮುಂದೆ ಚಂದ ಬರಿತಿದ್ರು ಭಾಳ. ಏನಂತ ಬರಿತಿದ್ರಿ ಮೊದಲ? ಕರಿಬಸವೇಶ್ವರ ಪ್ರಸನ್ನ, ಮೌನೇಶ್ವರ ಪ್ರಸನ್ನ, ಮರುಳ ಮಹಾಂತ ಶಿವಾಚಾರ್ಯ ಪ್ರಸನ್ನ ಅಂತ ಬರಿ ಬಾಗಿಲಿಗೆ. ಅದು ಬಿಟ್ಟು ಸ್ವಲ್ಪ ದಿವಸ ಆದ್ಮೇಲೆ ಬೇರೆ ಬರಿಲಿಕತ್ತಿದ್ರು, ಸುಸ್ವಾಗತಂ. ಅವು ಮೊದಲು ಏನಂದು ಬರಿತಿದ್ರು ಬಾಗಿಲಿಗೆ, ಬಸವರಾಜ್ ಬರೆದು ಬಿಟ್ಟಾರನೇ ಬಾಗಿಲಿ ಮುಚ್ಚು ನಾಳೆ ಬಾ. ಈಗ ಬಿಟ್ಟಾರೆ, ಈಗ ಬರೆಯೋದು ಬಿಟ್ರಲ್ರಿ, ನಾಳೆ ಬಾ ಅಂತ. ನಾವೊಬ್ರಿಗೆ ಕೇಳಿದೆ, ನಿಮ್ಮ ಮನೆ ಮುಂದೆ ಬಾಗಿಲಿಗೆ ನಾಳೆ ಬಾ ಅಂತ ಯಾಕೆ ಬರೆದ್ರಿ? ಈ ದೆವ್ವ ಬರ್ತಾವ್ರಿ, ಅದಕ್ಕೆ ನಾಳೆ ಬರ್ತಾವ, ದೆವ್ವ ಬರ್ತಾವಂತ ನಾಳೆ ಬಾ ಅಂತ ನೋಡೋಣ ಹೋತಾವಂತವು. ನಾ ಕೇಳಿದೆ, ದೆವ್ವ ಬರ್ತಾವ ಹೋತಾವ, ಅಕಸ್ಮಾತ್ ಮರುಳ ಮಹಾಂತ ಶಿವಾಚಾರ್ಯ ಬಂದ್ರೆ ಹೆಂಗೆ ಮಾಡ್ಬೋದು?
ನಿಮ್ಮ ಮನೆ ಮುಂದೆ ದೇವ್ರು ಬಂದ್ರೆ ನಾಳೆ ಬಾ ಅಂದ್ರೆ ಅದನ್ನು ಹೋಗ್ತದೆ. ನಾಳೆಗೆ ನಾಳೆ ಬಾ ಅಂತ ಬರಬೇಡ್ರಿ, ಇಂದೇ ಬಾ ಅಂತ ಬರೀರಿ. ಈ ಕ್ಷಣಕ್ಕೆ ಬಾ ಅಂತ ಕರೀರಿ ಗುರುಗಳಿಗೆ, ಈ ಕ್ಷಣಕ್ಕೆ ಬಾ ಅಂತ ಕರೀರಿ ದೇವರಿಗೆ ಬರ್ತಾನ. ನಾಳೆ ಬಾ ಅಂದ್ರೆ ಈಗ ನಾಳೆ ಬಾನು ಹೋಗಿ ಅದು ಬೇರೆ ಬರೀಲಿಕತ್ತಾರೆ. ನಾಯಿ ಇದೆ, ಎಚ್ಚರಿಕೆ. ಮತ್ ಒಳಗೆ ಹೋದ್ರಂತ ಅದು ಅವ್ರಿಗೆ ಬಳ್ಳಿ ಹಿಂಗೆ ಜಗ್ಗಿದ್ರಂತ, ಗರ್ಗದ ಮಾಡಿ ಜಗ್ಗಿದ್ರಂತ. ಈ ಓಸು ಅವ್ರಿ ಕಡೆಕ್ ಮಾಡು ಮಲ್ಲವ್ವ, ಚಂದ ನೀರ ಹಾಕಿ ಕುದಿಸಿ ಉಪ್ಪು ಹಾಕಿ ತಂದು ಕೊಡವ, ಭಾಳ ಹಸುವಾಗ್ಯದಂದ್ರಂತ. ಆಕೆ ಅಂದ್ಲಂತ, ಯಪ್ಪ ದೋಖ ಮಾಡಿದೆಪ್ಪ ಯಪ್ಪ. ಯಾಕೆ ಏನಾಯ್ತು? ನಾಳೆಗೆ ನಾನು ನನ್ನ ಗಂಡ ಒಂದು ವಾರ ಉಪವಾಸ ಇದ್ವಿ, ಅದೇ ಅವ್ರಿ ಕಿತ್ಕೊಂಡು ಕುದಿಸ್ಕೊಂಡು ತಿನ್ಬೇಕಂತ ಮಾಡಿದ್ವಿ ಅಪ್ಪ, ನಾಳೆಗೆ ಅದನ್ನು ಇರ್ಲಾರ್ದಂಗೆ ಮಾಡಿದೆ ಯಪ್ಪ, ನನ್ನ ಮನೇನ ಅವ್ರಿ ಬಳ್ಳಿ ಕಿತ್ತಿದೆ ಯಪ್ಪ ಅಂದಂತ. ಅವಾಗ ಗುರುಗಳು ಹೇಳಿದ್ರಂತ, ಮಲ್ಲವ್ವ ನಾ ಕಿತ್ತಿದ್ದು ನಿನ್ನ ಮನೇನ ಅವ್ರಿ ಬಳ್ಳಿ ಅಲ್ಲ, ನಿನ್ನ ಮನೇನ ಬಡತನದ ಬಳ್ಳಿ ಕಿತ್ತಿ ಹೋಗಿದ್ದೀನಿ ಹೋಗಂದ್ರಂತ. ನಿನ್ನ ಮನೇನ ಬಡತನದ ಬಳ್ಳಿ ಕಿತ್ತಿ ಹೋಗಿದ್ದೀನಿ, ಚಿಂತೆ ಮಾಡಬೇಡ. ಅದಕ್ಕೆ ಗುರು ನಿಂತ ಮನೆ ಕಾಶಿ, ಗುರು ಉಂಡ ಮನೆ ಸ್ವರ್ಗ, ಗುರು ಉಂಡ ಮನೆ, ಗುರು ನಿಂತ ಮನೆ, ಗುರು ಅಡ್ಡಾಡಿದ ಮನೆ ಸ್ವರ್ಗ ಕೈಲಾಸ ಅಂತ. ಆ ತಾಯಿಯಾಗಿರ್ತಕ್ಕಂಥ ಮೌನ ನಾಗಮ್ಮ ಮೌನಾಚಾರ್ಯ ಕಾಯ್ಕೋತ್ ಕುಂತಾರ. ನಾಗವ್ವ ಅಂತ ಮನೆಗೆ ಬರ್ತಾರ. ಆ ಮನೆಗೆ ಬಂದು ನೋಡಿದಾಗ ಬಹಳ ಖುಷಿ ಆಗ್ತಿಯಪ್ಪ, ನಾಗಲಿಂಗ ಅಜ್ಜ ಬಂದ. ಒಳಗ ಕಾಲಿಗೆ ನೀರು ಹಾಕಿ ಆರತಿಯನ್ನು ಮಾಡಿ ಮನೆ ಕರ್ಕೊಂಡು ಹೋಗ್ತಾರ. ಮನೆ ಕರ್ಕೊಂಡು ಹೋಗಿ ಗುರುಗಳಿಗೆ ಕೂಡಿಸಿದ್ರಂತ. ಆಗ ಆ ತಾಯಿ ಆಗಿರ್ತಕ್ಕಂಥ ನಾಗವ್ವ ಗರ್ಭಿಣಿ ಇರ್ತಾಳ. ಅವಾಗ ಆಕೆಯ ಹೊಟ್ಟೆಯನ್ನ ದಿಟ್ಟಿಸಿ ನೋಡಿದ್ರಂತ ಗುರುಗಳು. ಕಣ್ಣು ಮುಚ್ಚಿ ಆಕೆಯ ಹೊಟ್ಟೆಯನ್ನು ನೋಡ್ತಾರ, ಕೈ ಮುಗಿದ್ರಂತ. ನಾಗವ್ವ, ನೀನು ಸಾಮಾನ್ಯವಾಗಿರ್ತಕ್ಕಂಥ ತಾಯಿ ಅಲ್ಲ, ಜಗತ್ತಿನೊಳಗ ಪುಣ್ಯವಂತ ಮಕ್ಕಳು ಹುಟ್ಟಬೇಕಾದ್ರೆ ತಾಯಿ ಪುಣ್ಯ ಮಾಡಿರ್ಬೇಕು. ಚಲೋ ಮಕ್ಕಳು ಹುಟ್ಟಬೇಕಾದ್ರೆ ತಾಯಿನೂ ಪುಣ್ಯನೇ ಮಾಡ್ಬೇಕಂತ. ಎಷ್ಟು ಮಂದಿ ಜಗತ್ತಿನಾಗ ಚಲೋ ಮಕ್ಕಳದಾರ ಹೇಳ್ರಿ. ಕುಪುತ್ರೋ ಜಾಯತಿ ಕ್ವಚಿತಪಿ ಕುಮಾತಾನ ಭವತಿ. ಜಗತ್ತಿನಾಗ ಕೆಟ್ಟ ಮಕ್ಳು ಇರ್ತಾರಂತ, ಕೆಟ್ಟ ತಾಯಿ ಇರಂಗಿಲ್ಲ ಅಂತ.
ಆಗ ಯಪ್ಪ ಆಗಬೇಕು, ಏನಿಲ್ಲ, ನಿನ್ನ ಗರ್ಭದೊಳಗ ಒಂದು ಕೂಸದ, ನಾಳಿನ ದಿವಸ ನಿನ್ನ ಗರ್ಭದಿಂದ ಆ ಮಗು ಹೊರಗೆ ಬರ್ತದ. ನಿನ್ನ ಗರ್ಭದಿಂದ ಹೊರಗೆ ಬರ್ತಕ್ಕಂಥ ಕೂಸು ನೋಡಲಿಕ್ಕೆ ಪುರುಷ ರೂಪ, ಆದರೆ ಒಳಗಡೆ ಅದು ದೇವಿ ಸ್ವರೂಪ. ಒಳಗಡೆ ದೇವಿ ಸ್ವರೂಪ, ನೋಡ್ಲಿಕ್ಕೆ ಗಂಡು ಕಣ್ಣಂಗೆ ಕಾಣುತ್ತ, ಒಳಗಿರ್ತಕ್ಕಂಥ ಶಕ್ತಿ ದೇವಿ ಸ್ವರೂಪ, ದೈವಿ ಸ್ವರೂಪ. ಸ್ತ್ರೀ ರೂಪದಲ್ಲಿರ್ತಕ್ಕಂಥ ಗಂಡು ಮಗವನ್ನು ನೀನು ಹಡಿತಿದಿ ತಾಯಿ, ಅವನು ನಿನ್ನ ಮಗನಾಗಿರದೆ ಲೋಕದ ಮಗನಾಗ್ತಾನ. ಆ ಮಗುವಿನ ನಾಮಕರಣ ಸಮಾರಂಭಕ್ಕೆ ನನಗೆ ಕರಿಲಾಕ ಕಳಿಸು. ಆ ಮಗುವಿಗೆ ನಾಗಲಿಂಗ ಅಂತ ಹೆಸರಿಡಬೇಕು. ಆಗಲಿ ಸ್ವಾಮಿ ಅಪ್ಪಣೆ. ಆ ಮಗುವಿಗೆ ನಾಗಲಿಂಗ ಅಂತ ಹೆಸರಿಡಂತಕ್ಕಂಥ ಅಪ್ಪಣೆಯನ್ನು ಕೊಟ್ಟು ಆ ತಾಯಿಯ ಮನೆಯಲ್ಲಿ ಒಂದೆರಡು ದಿವಸ ಇದ್ದು ಪ್ರಯಾಣ ಮಾಡ್ತಾರೆ. ಆ ತಂದೆಯಾಗಿರ್ತಕ್ಕಂಥ ಮೌನಾಚಾರಿಗೆ, ತಾಯಿಯಾಗಿರ್ತಕ್ಕಂಥ ನಾಗಮ್ಮನಿಗೆ ಬಹಳ ಸಂತೋಷ ಆಗ್ತದೆ.